A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಬ್ಬೀರ್ ದಳವಾಯಿ ಅವರ ಹುಟ್ಟುಹಬ್ಬದ ಸಂಭ್ರಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂ ಗ್ರಾಮದ ರೈತರ ಕಣ್ಮಣಿ, ಬಡವರ ಬಂಧು ಹಾಗೂ ಸಮಾಜ ಸೇವಕ ಪ್ರಖ್ಯಾತ ಉದ್ದಿಮೆದಾರರಾದ ಶಬ್ಬೀರ್ ದಳವಾಯಿ ಅವರ ಹುಟ್ಟುಹಬ್ಬವನ್ನು ಹಿಡಕಲ್ ಡ್ಯಾಂ ಹಾಗೂ ಸುತ್ತಮುತ್ತಲಿನ ಗೆಳೆಯರ ಬಳಗದವರಿಂದ ಸಂಭ್ರಮದಿಂದ ಆಚರಿಸಲಾಯಿತು. ವರದಿ ನಿರಂಜನ್ ಶಿರೂರ್.
ನಿರಂಜನ್ ಕಡೆ ನೋಡ್ಬೇಕು, ಫೋಟೋ ಪವರ್ಫುಲ್ ಕಾಣ್ತಾವ.
ಅಧ್ಯಕ್ಷ ರಾಜು ಭಯ್ಯ, ಏ ಭಯ್ಯ, ಅಧ್ಯಕ್ಷ ಯಾಕೆ ನಗವಾರ? ಏನ್ ಹೇಳಿ ಏನ್?
ಕೇಕ್ ಕಟ್ ಮಾಡಿ ಕೊಡ್ರಲ್ಲ ಎಲ್ಲರಿಗೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.